ನಮಸ್ತೆ. ನೀವೇನಾದರೂ ಹಸಿವೆಯಿಂದ ಬಳಲ್ತಾ ಇದ್ರೆ, ಹಸಿವೆನೇ ಆಗ್ತಾ ಇಲ್ಲವಾ ನಿಮಗೆ? ಒಂದು ವೇಳೆ ನಿಮಗೆ ಹಸಿವೆ ಆಗ್ತಾ ಇಲ್ಲ ಅಂತಂದ್ರೆ, ಹಸಿವಿಲ್ಲದ ಊಟ ವಿಷಯಕ್ಕೆ ಸಮಾನ ಅಂತ ನಾನು ಹೋದ ವಿಡಿಯೋದಲ್ಲಿ ಹೇಳಿದೆ. ಆದರೆ ಇವತ್ತು ನಾನೇನು ಹೇಳ್ತೀನಿ ಅಂದರೆ, ಇನ್ನೂ ಒಂದು ಮನೆ ಮದ್ದನ್ನ ಇವತ್ತು ಹೇಳ್ತೇನೆ. ಆಯುರ್ವೇದ ಶಾಸ್ತ್ರದಲ್ಲಿ ಒಂದು ಅದ್ಭುತವಾದಂಥ ಮನೆ ಮದ್ದನ್ನು ಹೇಳಿದ್ದಾರೆ ನೋಡಿ. ಬಹಳ ಸುಲಭವಾಗಿದೆ ಮಾಡ್ಕೊಳ್ಳೋದಕ್ಕೆ. 5ರ ಮಿಶ್ರಣವನ್ನು ಮಾಡಿಕೊಂಡು ನಾವೇನಾದರೂ ದಿನನಿತ್ಯ ಜೀವನದಲ್ಲಿ 10 ದಿನಗಳ ಕಾಲ ನಾವು ಸರಿಯಾದ ರೀತಿಯಿಂದ ಅದನ್ನು ಬಳಸಿದ್ರೆ ಬಹಳ ಚೆನ್ನಾಗಿ ಜಠರಾಗ್ನಿ ಪ್ರದೀಪ್ತ ಆಗಿ ಹೋಗುತ್ತೆ. ನಮ್ಮ ಶರೀರದಲ್ಲಿ ಒಂದು ಅದ್ಭುತವಾದ ಶಕ್ತಿ ಇದೆ ಅಂತಂದ್ರೆ ಅದರ ಹೆಸರೇ ಜಠರಾಗ್ನಿ. ನೋಡಿ, ನೀವು ಮಾಡತಕ್ಕಂಥ ವಿಷಯ ಇಷ್ಟೇ. ನೀವು ಅಜವಾಯಿನ 1 ಚಮಚ ತಗೊಳ್ಬೇಕು, ಜೀರಿಗೆ 1 ಚಮಚ ತಗೊಂಡ್ಬಿಟ್ಟು ನೀವು 2 ಕಪ್ಪು ನೀರಲ್ಲಿ ಹಾಕಿ ಅದನ್ನ ಚೆನ್ನಾಗಿ ಕುದಿಸ್ತಾ ಹೋಗ್ಬೇಕು. 2 ಕಪ್ಪು ನೀರು ಹಾಕಿದ ನಂತರ 1 ಕಪ್ಪಿನಕ್ಕಿಂತಲೂ ಕಡಿಮೆ ಪ್ರಮಾಣದಲ್ಲಿ ಅದು ಆಗ್ಬೇಕು. ನೀರು ಭಾಪ ಮುಖಾಂತರ ಮೇಲೆ ಹೋಗ್ಬಿಟ್ಟು ಕೇವಲ 1 ಕಪ್ಪಿಗಿಂತನೂ ಕಮ್ಮಿ ಇರಬೇಕು. ಅದರೊಳಗೆ ತೆಗೆದ ಆರಿಸಿ ನೀವು ಸೋಸ್ಕೊಂಡು ಅದರೊಳಗೆ ನೀವು ಸ್ವಲ್ಪ ರುಚಿಗೆ ತಕ್ಕಷ್ಟು ಕರಿ ಉಪ್ಪು, ಅಂದ್ರೆ ಬ್ಲ್ಯಾಕ್ ಸಾಲ್ಟ್, ಸೈಂಧವ ಲವಣ ಅಂತ ಹೇಳ್ತಾರೆ ಸಂಸ್ಕೃತದಲ್ಲಿ, ಅದನ್ನ ಮಾಡಿಬಿಟ್ಟು ಇನ್ನೂ ಒಂದು ನಿಂಬೆಹಣ್ಣಿನ ರಸ, 1 ಚಮಚದಷ್ಟು ನಿಂಬೆಹಣ್ಣಿನ ರಸವನ್ನು ಒಳಗಡೆ ಹಾಕಿಬಿಟ್ಟು ಅದನ್ನ ಲಾಲಾರಸದ ಜೊತೆ ಮಿಕ್ಸ್ ಆಗುವ ಹಾಗೆ ನಾವು ಸ್ವಿಪ್ ಸ್ವಿಪ್ ಮಾಡಿಬಿಟ್ಟು ಅದನ್ನ ಕುಡಿತಾ ಹೋಗಬೇಕು. ಕುಡಿದ ನಂತರ 1 ಗಂಟೆಗಳ ಕಾಲ, ಅಂದ್ರೆ ಬಿಫೋರ್ ಊಟಕ್ಕಿಂತ 1 ಗಂಟೆಗಳ ಮುಂಚಿತವಾಗಿ ಅದನ್ನ ನೀವು ಕುಡಿದು ಬಿಡಿ. ಆಗ ನಿಮ್ಗೆ ಎಷ್ಟು ಚೆನ್ನಾಗಿ ಹಸಿವೆ ಆಗ್ತಾವಂತಂದ್ರೆ ಬಹಳ ಚೆನ್ನಾಗಿ ಹಸಿವೆ ಆಗ್ತಾ ಹೋಗ್ತಾವೆ. ನೀವು ಇದನ್ನ 8ರಿಂದ 10 ದಿನಗಳ ಕಾಲ ಮಾಡಿ ಬಹಳ ಒಳ್ಳೆಯ ಪರಿಣಾಮ ಬೀರುತ್ತೆ. ಹಾಗೆ ಎಲ್ಲರೂ ಆರೋಗ್ಯವಾಗಿರಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.